Hello friends, welcome back to Cherry Berry all in one vlog channel. ನಾನು ಅರ್ಚನಾ ರಾಯ್. ಫ್ರೆಂಡ್ಸ್, ಈ ದಿನದ ವಿಡಿಯೋದಲ್ಲಿ ಈಗ ನಾನು ತೋರಿಸ್ತಾ ಇರೋ ಹುಡುಗನ ಹೆಸರು ವಿಬಿನ್ ಅಂತ. ಅವನು ನಾನು ತಗೊಳ್ಳುವಂಥ ಕ್ಲಾಸಲ್ಲಿ ನನ್ನ ಸ್ಟೂಡೆಂಟಾಗಿ ಸ್ಟಡಿ ಮಾಡ್ತಾ ಇದ್ದಾನೆ. ಸೊ ಅವ್ರ ಪೇರೆಂಟು ಒಂದು ವರ್ಷ, ಈ ವರ್ಷ ಪೂರ್ತಿ ನಮ್ಮ ಮಗುನ ಚೆನ್ನಾಗಿ ನೋಡ್ಕೊಂಡಿದ್ದೀರಾ ಅಂತ ಅಭಿನಂದನೆಯನ್ನು ಸಲ್ಲಿಸುವುದಕ್ಕಾಗಿ ಅವರು ನನಗೊಂದು ಸೀರೆಯನ್ನು ಗಿಫ್ಟಾಗಿ ಮಾಡಿದರು. ಸೊ ಈ ಮೂಲಕ ನಮ್ಗೆ ನಮಗೇನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ, ಪೇರೆಂಟ್ಸು ಟೀಚರ್ಸ್ ಜೊತೆ ಎಷ್ಟು ಚೆನ್ನಾಗಿ ಬಾಂಧವ್ಯವನ್ನು ಇಟ್ಕೊಂಡಿದ್ದಾರೆ ಅನ್ನೋದನ್ನು ನಾವು ಇಲ್ಲಿ ಗಮನಿಸಬಹುದು. ಹಾಗೆ ನಾವು ನಮ್ಮ ಕರ್ತವ್ಯನ ಸರಿಯಾಗಿ ಮಾಡಿದ್ರೆ ನಮಗೆ ದೇವರು ಯಾವ ರೀತಿ ಆಶೀರ್ವಾದ ಮಾಡ್ತಾರೆ ಅಂತ ನೀವೇ ನೋಡಿ. ಇಲ್ಲಿ ಪೇರೆಂಟ್ಸು ನಾವೇನು ಕೇಳ್ಕೊಂಡಿಲ್ಲ, ಏನಿಲ್ಲ, ಆದರೆ ಅವರೇನೆ ಖುಷಿಯಾಗಿ ಬಂದು ನಮ್ಮ ಮಗುನ ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೆ ನಮ್ಮ ಕಡೆಯಿಂದ ಈ ಸ್ಮಾಲ್ ಗಿಫ್ಟ್ ನಿಮಗೆ ಅಂತ ಹೇಳಿದಾಗ ತುಂಬಾ ಖುಷಿಯಾಯಿತು. ಗಿಫ್ಟ್ಗಿಂತ ಅವ್ರು ಹೇಳಿದ ಪದ ಇದೆಯಲ್ಲ, ಆ ಮಾತು ನಮಗೆ ತುಂಬಾ ಖುಷಿಯನ್ನು ಕೊಡ್ತು. ಸೊ ನಾವು ಯಾವುದೇ ಎಕ್ಸ್ಪೆಕ್ಟೇಷನ್ ಇಲ್ಲದೇ ನಾವು ನಮ್ಮ ಕರ್ತವ್ಯವನ್ನು ನಾವು ಸರಿಯಾಗಿ ನಿಭಾಯಿಸಿದಾಗ ಈ ರೀತಿಯ ಖುಷಿ ನಮಗೆ ಸಿಕ್ಕೇ ಸಿಗುತ್ತೆ. ಸೊ ಹಾಗಾಗಿ ನಾನು ಈ ವಿಡಿಯೋನ ಶೇರ್ ಮಾಡಬೇಕು ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ, ಬಟ್ ನನ್ನ ವಾಯ್ಸು ಸರಿಯಾಗಿರಲಿಲ್ಲ. ಸೊ ಈಗಲೂ ಸ್ವಲ್ಪ ಕ್ಲಿಯರ್ ಇಲ್ಲ ನನ್ನ ವಾಯ್ಸು, ತುಂಬ ಡಿಲೇ ಆಯಿತು ಅನ್ನೋದಕ್ಕೋಸ್ಕರ ನಾನಿಲ್ಲಿ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಅದರಲ್ಲೂ ಅವರು ಹೇಳಿದ್ರು, ಈ ಕಲರ್ ಆಲ್ರೆಡಿ ನಾನು ಅವ್ರು ಕೊಟ್ಟಾಗ ಅದೇ ಕಲರ್ ಸ್ಯಾರಿಯನ್ನು ಹಾಕ್ಕೊಂಡಿದ್ದೆ. ಆಗ ಅಯ್ಯೋ ನಮ್ಮ ಹುಡುಗ ನಿಮಗೆ ಅಂತ ಈ ಕಲರನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದ, ನೋಡಿ ಬೇಜಾರಾಗೋಯ್ತು, ಆಲ್ರೆಡಿ ಮ್ಯಾಮ್ ಹತ್ರ ಈ ಕಲರ್ ಸ್ಯಾರಿ ಇದೆ ಅಂತ ಅಂತ ಹೇಳ್ದ. ಆದರೆ ಬಟ್ ಅವರ ಪ್ರೀತಿ ಇದೆಯಲ್ಲ, ಅದು ನಮಗೆ ತುಂಬಾ ಮುಖ್ಯ ಅಲ್ವಾ. ಸೊ ಎಷ್ಟು ಚೆನ್ನಾಗಿ ಸೆಲೆಕ್ಟ್ ಮಾಡಿದ್ದಾನೆ ನೋಡಿ ಅಲ್ವಾ. ಸೊ ಈ ಮೂಲಕ ನಾನು ವಿಬಿನ್ಗೆ ತುಂಬ ತುಂಬ thanks ಹೇಳ್ತೀನಿ. ಹಾಗೆಯೇ ಅವ್ರ ತಂದೆ ತಾಯಿಗೂ ಸಹ, ಹಾಗೆಯೇ ಅವನ ತಂಗಿಗೂ ಸಹ ತುಂಬಾ ಥ್ಯಾಂಕ್ಸನ್ನು ಹೇಳ್ತೀನಿ. ಹಾಗೆ ಅವನು ನನ್ನ ಬರ್ಡೇಗೆ ಸಹ ಒಂದು ಗಿಫ್ಟನ್ನು ಕೊಟ್ಟಿದ್ದ, ತುಂಬ ಚೆನ್ನಾಗಿತ್ತು, ನಂಗೆ ತುಂಬಾ ಇಷ್ಟ ಆಯಿತು. ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಇದೇ ಬ್ಯಾಂಗಲ್ ಮತ್ತು ಇಯರಿಂಗ್ಸನ್ನು ಗಿಫ್ಟಾಗಿ ಕೊಟ್ಟ. ಈ ಕಲರ್ ಅಂತೂ ನನಗೆ ತುಂಬ ಇಷ್ಟ ಆಯಿತು. ಹಾಗೆಯೇ ಅಷ್ಟು ಟೈಮನ್ನು ತಗೊಂಡು ನಮ್ಮ ಮ್ಯಾಮ್ಗೆ ಈ ಥರ ಇಷ್ಟ ಆಗುತ್ತೆ, ಈ ರೀತಿ ಕೊಡಬೇಕು ಅಂತ ಅವ್ರ ಮನಸ್ಸಲ್ಲಿ ಇದೆಯಲ್ಲ, ಅದಕ್ಕೆ ತುಂಬಾ ಖುಷಿ ಆಗುತ್ತೆ ನಮಗೆ. Thank you so much Vibin. ಯಾರ್ಯಾರು ಮೊದಲ ಬಾರಿಗೆ ನನ್ನ ಈ ವಿಡಿಯೋನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋನ ನೋಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿಯ ಅಮೌಂಟು ಕಟ್ಟಾಗೋದಿಲ್ಲ, ಕಂಪ್ಲೀಟ್ಲಿ ಫ್ರೀ ಇರುತ್ತೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಉದ್ದೇಶ ಏನಪ್ಪ ಅಂತ ಹೇಳಿದ್ರೆ, ನಾವು ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡಿದ ತಕ್ಷಣ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಯಾವುದೇ ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ನೀವು ನೋಡ್ಬೋದು. Thanks for watching.